ವಾಹ್, ಮಸ್ತ್ ಐತ್ ನೋಡಿ ಇದು ಬಿಗ್ ಬಾಸ್, ಭಾರಿ ನಡೆಯತೈತಿ. ಈ ಸಲ ಯಾರು ಬರ್ಬೋದಾ? ನಮ್ಮ ಹನುಮಂತು ಬರ್ಬೋದಾ, ಇಲ್ಲ ಮೋಕ್ಷಿತ ಬರ್ಬೋದಾ, ಏನಿಲ್ಲ ಭವ್ಯ ಬರ್ಬೋದಾ? ಭಾಳ ಅಂದ್ರೆ ಭಾಳ ಕಾಂಪಿಟೇಷನ್ ಐತಿ, ಖರೆ ಐತಿ.
ಹ್ಞೂ ಮಚ್ಚ ಮಚ್ಚ.
ಓಹೋ ಹೋ ಹೋ ಹೋ, ಬರಬೇಕು ಬರಬೇಕು ದೊಡ್ಡವರು.
ಯಾಕೆ ಮಚ್ಚ ಅಸಹ್ಯ ಮಾಡ್ತಿ? ಹಿಂಗೆ ಅಸಹ್ಯ ಮಾಡಿದ್ರೆ ನಾ ಬರೋದಲ್ಲ ಮತ್ತು ಹೋಗ್ಬಿಡ್ತೀನಿ ನೋಡು ಮತ್ತು.
ಇನ್ನೇನಪ್ಪ ಮತ್ತೆ ನೀವು ದೊಡ್ಡವರ ಮೆಸೇಜಿಗೆ ರಿಪ್ಲೈ ಮಾಡಂಗಿಲ್ಲ, ಕಾಲ್ ಒಳಗೆ ಫುಲ್ ಬಿಸಿ. ನಾವು ಏನು ಕೇಳ್ತಾರೆ ನಿಮ್ದು?
ಮಚ್ಚ, ಅದನ್ನ ಹೇಳಕ್ಕಂತ ಬಂದಿಲ್ಲಿ, ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡ್ಬೇಕಾಗಿತ್ತು.
ಹೇಳ್ರಿ ನೀವು. ನಾವು ನಮ್ಮ ಮನೆಗೆ ಬಂದಿದ್ದ, ಅದು ನನ್ನ ಕಡೆ ಬಂದಿದ್ದ ಬಡವ್ರ ಭಾಗ್ಯ ಇದ್ದಂಗೆ. ಹೇಳ್ರಿ, ಏನಾಗಬೇಕಾಗಿತ್ತ?
ಮಚ್ಚ, ಹೆಂಗೆ ಹೇಳಿಲಿ?
ದೇವರ ಮ್ಯಾಗಿನ ಕೊಟ್ಟನಿಲ್ ಬಾಯಿ, ಅದ್ರೊಳಗಿಂದ ಹೇಳ.
ಮಚ್ಚ, ನಿನಗೆ ಯಾವಾಗಿದ್ರು ಕಾಮಿಡಿನಲ್ಲಿ.
ಆಯ್ತು ಹೇಳಪ್ಪ, ಏನಾತು ಹೇಳ ಬೊಗಳು.
ಮಚ್ಚ, ನಮ್ಮ ಹುಡುಗಿ ಬಿಟ್ಟು ಹೋದ್ಲುಲೇ.
ಆ, ಏನಾತ? ಬಿಟ್ಟಲ್ಲ ನಿಮ್ಮ ಹುಡುಗಿ? ಹ್ಮ್
ಹ್ಞೂ ಲೇ ಮಚ್ಚ.
ಎದಕ್ ಬಿಟ್ಟೋದ್ಲೇ ಏಕ್ನೆ? ಎಲ್ಲ ಬರೋಬ್ಬರಿನ ಇದ್ರಲ್ಲ.
ಹ್ಞೂ ಲೇ ಮಚ್ಚ, ಎಲ್ಲ ಬರೋಬ್ಬರಿನ ಇದ್ವಿ, ಎಲ್ಲ ಚಂದಗ ನಡೀತಿತ್ಲೆ, ಯಾರು ಕಣ್ ಬಿತ್ತನ.
ಹ್ಮ್ ಆತ ಏನಾತ ಹೇಳ ಬೊಗಳ ಈಗ ಸೀದಾ, ಇಲ್ಲಾಂದ್ರೆ ಒದ್ದು ಬಿಡ್ತಾನೆ ಮಗನ ಮಕ್ಕಳಿನ ಮ್ಯಾಗ.
ಮಚ್ಚ, ಆಕಿಗೆ ನಾ ಹೇಳಿನಿ, ನನ್ನ ಕಡೆ ಬೈಕ್ ಇಲ್ಲ, ನನ್ನ ಕಡೆ ಕಾರ್ ಇಲ್ಲ, ನನ್ನ ಕಡೆ ಐಫೋನ್ ಇಲ್ಲ ಅಂತನ್ನೆ. ಅದಕ್ಕೆ ಆಕೆ ಏನಂದ್ಲು ಗೊತ್ತನ? ಬೈಕ್ ಕಾರ್ ಇಲ್ಲ ನಡೀತೈತಿ, ನಾನು ನಡ್ಕೊಂತ ಹೋಗ್ತೀನಿ ಅಂತಂದ್ಲು.
ಹೌದಾ? ಮತ್ತೆ ಚಲೋನ ಆತಲ್ಲಿ, ಬೈಕ್ ಕಾರ್ ಇಲ್ಲ ಮತ್ತೆ ನಡೀತೀನಿ ಅಂದ್ರೆ ಚಲೋ ಆತಲ್ಲ ಮತ್ತೆ.
ಮಚ್ಚ, ನಾ ಅದ ಅರ್ಥ ಆಗ್ಲಿಲ್ಲ. ಅದಕ್ಕೆ ಆಕಿ ನಾ ಬೈಕ್ ಕಾರ ಇಲ್ಲ ಅಂತನ್ನೆ, ಆಕಿ ನಡ್ಕೊಂತ ಹೋಗ್ತೀನಿ ಅಂದ್ಲ. ಆಕಿ ನಡ್ಕೊಂಡು ನಡ್ಕೊಂಡು ಬ್ಯಾರೆದವನ ಜೊತೆ ಓಡೋಗ್ಬಿಟ್ಲೇ.
ಇಲ್ಲಿ ಇಂದೆಂತ ಕಿತ್ತೋದ್ ಲವ್ ಸ್ಟೋರಿಲಿ, ಎಂತೆಂಥ ಲವ್ ಸ್ಟೋರಿ ಕೇಳಿ ನೀವು. ನಾವು ಇಂಥ ಲವ್ ಸ್ಟೋರಿ ಇರ್ಲಿ ಲವ್ ಸ್ಟೋರಿ ಫಸ್ಟ್ ಕೇಳತ್ತೀನಿ ನೋಡಿ ಮಚ್ಚ.
ಮಚ್ಚ, ಮೂಲೆ ಮಚ್ಚ, ನನಗಂತೂ ಭಾಳ ಹರ್ಟ್ ಆಕತೈತ್ಲಿ. ಎಷ್ಟು ದಿನದ ಲವ್ ಗೊತ್ತನ?
ಓಹೋ, ಎರಡು ದಿನದ್ದು. ಹ್ಮ್ ಹಂಗನ ಮಗನ, ಏನು ಒಂದು ಇಪ್ಪತ್ತು ವರ್ಷ ಲವ್ ಮಾಡ್ದಾರ್ಗತ್ತೆ ಸಾಕತ್ತಿಲ್ಲ. ಮಾಡಿ ಒಂದು ತಿಂಗಳಾಗೈತೆ, ಎರಡು ತಿಂಗಳಾಗೈತೆ.
ಮಗ, ಹಂಗೆಲ್ಲ ಕಾಮಿಡಿ ಮಾಡಬೇಡ ಮಚ್ಚ. ಲವ್ ಮಾಡಾಕತ್ನ, ಸೀರಿಯಸ್ ಆಗಿ ಲವ್ ಮಾಡಾಕತ್ತ ಮೂರು ತಿಂಗಳು ಸನೆ ಆಗಾಕತ್ತೈತಿ.
ಹೌದನಪ್ಪ? ಹ್ಮ್, ಆತ. ನಿಮ್ಮ ಮನೆಯವ್ರನ್ನ ಲವ್ ಮಾಡ್ತಿ?
ಹಾಂ ಮಚ್ಚ, ಅವ್ರನ್ನೂ ಲವ್ ಮಾಡ್ತೀನಿ ಮಚ್ಚ.
ತಿಕ್ಕ ಮುಚ್ಚು ಮಗನ, ನಿಮ್ಮ ಅವ್ರ ಏನಾರು ತಂದು ಕೊಡು ಅಂತಂದ್ರೆ ಅವನವನ ಮಕ್ಕಳಿಗೆ ಹೇಳ್ದಂಗೆ ಮಾಡ್ತಿ. ಹಾಂ, ಮತ್ತೆ ಈಗ ಆಕಿ ಮೂರು ತಿಂಗಳಿಂದ ಪರಿಚಯ ಆಕಿ ನಿನಗೆ ಹೆಚ್ಚಾಗ್ಬಿಟ್ಲು ನೀನು ಮನೆಯಾರ್ಕಿನ.
ಮಚ್ಚ, ಮನ್ಯಾರಿಗೂ ತಂದು ಕೊಟ್ಟಿನಿ ಮಚ್ಚ, ಹಂಗೇನಿಲ್ಲ.
ಏನು ತಂದು ಕೊಟ್ಟಿಪ್ಪ ಮಹಾ? ಆ, ನಿಮ್ಮ ಅವ್ರಿಗೆ ಅಪ್ಪರ್ಗೊಂದು ನಿಮ್ಮ ಅವ್ರಿಗೆ ಒಂದು ಸ್ಯಾರಿ ತಂದು ಕೊಟ್ಟೆ, ನಿಮ್ಮ ಅಪ್ಪರ್ಗೆ ಚಪ್ಪಲ್ ಸೈಜ್ ಗೊತ್ತನ್ಲೇ ಮಗನ ನನಗೆ. ದುಡಿರ್ಲೆ ದುಡಿರ್ಲೆ ಅಂತ ಮಂಜಾನ ಬಂದ್ರೆ ಹೇಳ್ತಾನಿಲ್ಲ ಇನ್ಸ್ಟಾಗ್ರಾಮ್ ಒಳಗೆ.
ಹ್ಞೂ, ಯಾವ್ದು ಬಿಡು ಮಚ್ಚ. ಆದರೂ ಮಚ್ಚ ಭಾಳ ಪೇನ್ ಆಗತೈತಿ ಮಚ್ಚ. ಮಚ್ಚ, ಅದು ಬಿಡು ಮಚ್ಚ.
ಓಹೋ, ಪೇನ ಎಲ್ಲಾಗತ್ತಪ್ಪ ನಿನಗೆ ಪೇನ?
ಮಚ್ಚ, ನನಗೆ ಭಾಳ ಬೇಜಾರಾಗೈತಿ, ಎಣ್ಣೆ ಹೊಡಿಂಬ.